ತುಂಬ ಜನಕ್ಕೆ ಈವೆಂಟ್ಸ್ಗಳಿಗೆ ಹೋಗಬೇಕು ಅಂತ ಇರುತ್ತೆ. ನಾನು ರೀಸೆಂಟಾಗಿ youtube ಈವೆಂಟ್ಗೆ ಹೋಗಿದ್ದು ಬಂದೆ. ಅದಕ್ಕೆ ತುಂಬ ಜನ ಕೆಲವರು ಕಮೆಂಟ್ ಮಾಡಿದ್ರೆ, ಬ್ರೋ ಯಾವ ಥರ ಹೋಗಿ ಬಂದ್ರಿ, ಅದಕ್ಕೆ ಎಷ್ಟು Subscribers ಇರಬೇಕು ಹೋಗಬೇಕು ಅಂತಂದರೆ, ಎಷ್ಟು ವ್ಯೂಸ್ ಇರಬೇಕು, ಈ ಥರ ಎಲ್ಲ ಕೆಲವರು ಡೌಟ್ಸ್ಗಳನ್ನ ಕೇಳಿದ್ದಾರೆ. ಆ್ಯಂಡ್ ತುಂಬ ಜನಕ್ಕೆ ಅದೊಂದು ಕುತೂಹಲ ಇರುತ್ತೆ, ನೆಕ್ಸ್ಟು ನೀವು ಹೋಗಬೇಕು ಅಂತ ಅಂದ್ಕೊಂಡಿರ್ತೀರ. ಸೊ ನಿಮಗೆ ಗೊಂದಲ ಇರುತ್ತೆ, ಹೆಂಗೆ ಹೋಗೋದು, ಯಾವ ಥರ ಅವ್ರು ನಮ್ಗೆ ಕರೀತಾರೆ, ನಾವು ಏನೇನು ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಿರಲ್ಲ. ಸೊ ಆವಾಗ ನಿಮಗೆ ಹೋಗೋ ಪ್ರೋಸೆಸ್ ಗೊತ್ತಿಲ್ಲ ಅಂತಂದರೆ ನೀವು ಇಲ್ಲಿ ಶ್ರಮ ಪಡಲ್ಲ ಅಲ್ವಾ, ಕಷ್ಟಪಡಲ್ಲ. ಸೊ ಹಾಗಾಗಿ ನಾನು ನಿಮ್ಗೆ ಇವತ್ತು ಎಲ್ಲನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾಕೆಂದರೆ ನಾನು ಕೂಡ ಒಂದು ಟೈಮಲ್ಲಿ ಯೋಚನೆ ಮಾಡ್ತಿದ್ದೆ, ಯಾವ ಥರ ಇವರೆಲ್ಲ ಯೂಟ್ಯೂಬರ್ಸ್ಗಳು ಅಲ್ಲಿಗೆ ಈವೆಂಟ್ಗೆ ಹೋಗ್ತಾರೆ, ಸೊ ನಾವು ಯಾವಾಗ ಆ ಥರ ಹೋಗೋದು ಅಂತ. ಸೊ ಫೈನಲಿ ಡ್ರೀಮ್ ಫುಲ್ಫಿಲ್ ಆಗಿದೆ. ಸೊ ನಾನಂತೂ ಯಾವುದೂ ಸೀಕ್ರೆಟ್ ಮೇಂಟೈನ್ ಮಾಡಲ್ಲ, ನಿಮಗೂ ಕೂಡ ಶೇರ್ ಮಾಡ್ತೀನಿ. ನೆಕ್ಸ್ಟ್ ವರ್ಷ ನೀವು ಕೂಡ ಹೋಗಿ ಎಂಜಾಯ್ ಮಾಡಿ, ಖುಷಿ ಖುಷಿಯಿಂದ ಆರಾಮಾಗಿ ಹೋಗಿ ಬನ್ನಿ, ಅಷ್ಟೇ, ಇನ್ನೇನಿಲ್ಲ. <laughs> ಸೊ ನಾನು ನಿಮಗೆ ನೀಟಾಗಿ ಪ್ರೋಸೆಸ್ ಎಕ್ಸ್ಪ್ಲೇನ್ ಮಾಡ್ತೀನಿ. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ರೀಸೆಂಟಾಗಿ ಹೋಗಿ ಬಂದಂಥ YouTube event vlog ಹಾಕಿದ್ದೀನಿ, ಆ ಒಂದು ವ್ಲಾಗ್ ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ. ಸೊ ಮಿಸ್ ಮಾಡಬೇಡಿ, ನೋಡಿ ಎಲ್ಲರೂ ಕೂಡ ಹೇಗಿತ್ತು ಅಂತ ಹೇಳಿ. ಓಕೆ, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಇವಾಗ ನಾನು ನಿಮಗೆ youtube ಈವೆಂಟ್ಗೆ ಯಾವ ಥರ ಹೋಗಿ ಬಂದೆ ಅನ್ನೋದನ್ನ ನಾನು ನಿಮಗೆ ಪ್ರೋಸೆಸ್ನ ನಿಮಗೆ ಹೇಳ್ತೀನಿ. ಸೊ ಮೊದಲನೇದಾಗಿ ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ಸೊ ನಿಮ್ಮ ಒಂದು youtube ಇಮೇಲ್ ID ಏನಿದೆ ಅಂದರೆ ನೀವು ಯಾವೊಂದು youtube ಚಾನಲ್ನ ಯಾವ ಒಂದು ಇಮೇಲಲ್ಲಿ ಕ್ರಿಯೇಟ್ ಮಾಡಿರ್ತೀರೋ ಆ ಒಂದು ಇಮೇಲ್ ಐಡಿಗೆ ಒಂದು ಮೇಲ್ ಬರುತ್ತೆ. ಅರ್ಥ ಆಯಿತಾ? ಸೊ ಈ ಥರ ಒಂದು ಈವೆಂಟ್ ಇದೆ, ಈ ಒಂದು ಜಾಗದಲ್ಲಿ ಇದೆ, ಸೊ ನೀವು attend ಮಾಡ್ತೀರಾ, ಸೊ ಮಾಡೋದಿದ್ರೆ ಇಲ್ಲಿ ಒಂದು ಫಾರ್ಮ್ ಇರುತ್ತೆ, ಕ್ಲಿಕ್ ಮಾಡಿ ಫಿಲ್ ಮಾಡಿ ಅಂತ ಅಂದ್ಬಿಟ್ಟು ಒಂದು ಮೇಲ್ ಬರುತ್ತೆ. ಅರ್ಥ ಆಯಿತಾ? ಸೊ ಆವಾಗ ನೀವು ಆ ಒಂದು ಮೇಲಲ್ಲಿ ಇರುವಂಥ ಒಂದು ಲಿಂಕ್ ಏನಿದೆ ಅದ್ರ ಮೇಲೆ ಕ್ಲಿಕ್ನ ಮಾಡಿ ನೀವು ಫಿಲ್ ಮಾಡಿ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಅರ್ಥ ಆಯ್ತಾ? ಬಟ್ ನನ್ನ ಒಂದು ಪ್ರೋಸೆಸ್ ಯಾವ ಥರ ನಡೀತು ಅಂತಂದರೆ, ಸೊ ನನ್ನ ಒಂದು youtube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಂಗೆ ನಮ್ಮ ಚಾನಲ್ಗೆ youtube ಮ್ಯಾನೇಜರ್ ಇದ್ದಾರೆ. ಸೊ ತುಂಬ ವರ್ಷಗಳಿಂದ youtube ಲ್ಲಿ ಆ್ಯಕ್ಟಿವ್ ಆಗಿದ್ದೀನೋ ಅಥವಾ ಏನೋ ಅದಕ್ಕೋ ಏನೋ ಗೊತ್ತಿಲ್ಲ ನನಗೆ, youtube ಅವರು ನನಗೆ ಒಂದು ಮ್ಯಾನೇಜರ್ ಕೊಟ್ಟಿದ್ದಾರೆ. ಆ್ಯಂಡ್ ತುಂಬ ಖುಷಿಯಾದಂಥ ವಿಚಾರ ಏನು ಗೊತ್ತಾ, ಸೊ ಈ ಮ್ಯಾನೇಜರ್ ಏನಿದ್ದಾರೆ youtube ಮ್ಯಾನೇಜರ್ನ, ಸೊ ಇದನ್ನು ಎಲ್ರಿಗೂ ಕೂಡ ಕೊಡಲ್ಲ. ಸೊ ಕೆಲವೊಂದು ಸಲ ಕೊಡ್ತಾರೆ, 6 ಮಂತ್ಸ್ ಇರ್ತಾರೆ, ಅದಾದಮೇಲೆ ಮತ್ತೆ ಕ್ಯಾನ್ಸಲ್ ಮಾಡ್ತಾರೆ, ಸೊ ಚೇಂಜ್ ಆಗ್ತಾರೆ. ಬಟ್ ನನಗೆ ಇಲ್ಲಿವರೆಗೂ 2 ಇಯರ್ಸಿಂದನೂ ಸೊ ಮ್ಯಾನೇಜರ್ಸ್ಗಳನ್ನ ಅಲ್ಲಲ್ಲೇ ಅಲಾಟ್ಮೆಂಟ್ ಮಾಡಿಕೊಡ್ತಾ ಇದ್ದಾರೆ. ಅಂತಂದರೆ ಒಂದು ಮ್ಯಾನೇಜರ್ಗೆ 6 ಮಂತ್ಸ್ ಮಾತ್ರ ಅವ್ರಿಗೆ ವ್ಯಾಲಿಡಿಟಿ. ಅರ್ಥ ಆಯ್ತಾ? ಸೊ ಈಗ ನನ್ನ ಚಾನಲ್ಗೆ ಒಬ್ಬರು ಇದು ಮ್ಯಾನೇಜರ್ ಬಂತು ಅಂತಂದರೆ ಅವರು 6 ತಿಂಗಳು ಮಾತ್ರ ನನ್ನ ಚಾನಲ್ನ ಮೇಂಟೈನ್ ಮಾಡ್ತಾರೆ, ಆಯಿತಾ? 6 ತಿಂಗಳಾದಮೇಲೆ ಅವರು ಕ್ಲೋಸ್ ಮಾಡ್ತಾರೆ. ಸೊ ಅವ್ರ ಕೆಲಸ ಅಲ್ಲಿಗೆ ಮುಗೀತು. ಸೊ ಯೂಟ್ಯೂಬರು ಬೇಕು ಅಂತಂದರೆ ಅವ್ರದ್ದು ಮುಗಿದ ಮೇಲೆ ಇನ್ನೊಬ್ಬರನ್ನ ಅಲಾಟ್ಮೆಂಟ್ ಮಾಡ್ತಾರೆ. ಸೊ ನನಗೆ ಇಲ್ಲಿವರೆಗೂ 2 ವರ್ಷದ ತನಕನೂ ಕೂಡ ಸೊ youtube ಅವರು ನನಗೆ ಯಾವುದೇ ಥರ ಗ್ಯಾಪ್ ಕೊಟ್ಟಿಲ್ಲ. ಸೊ ಅಲ್ಲಲ್ಲೇ 6 ಮಂತ್ಸ್ ಆಗ್ತಿದ್ದಂಗೆ ಇನ್ನೊಂದು ಹೊಸ ಮ್ಯಾನೇಜರ್ನ ಆ್ಯಡಪ್ ಮಾಡಿ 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 ಸೊ ಇಲ್ಲಿವರೆಗೂ ಬಿಟ್ಟಿದ್ದಾರೆ. ಸೊ ನನಗೆ youtube ಮ್ಯಾನೇಜರಿಂದ ಸೊ ನನಗೆ ಮೇಲ್ ಬರುತ್ತೆ youtube ಕಡೆಯಿಂದ. ಸೊ ಆ್ಯಂಡ್ ಅವರ ಒಂದು ನಂಬರು ಕೂಡ ಇರುತ್ತೆ, ನಮ್ಮ ನಂಬರು ಕೂಡ ಪ್ರೊವೈಡ್ ಮಾಡಿರ್ತಾರೆ. ಸೊ ಅವರು ನನಗೆ ಈ ಥರ ಈವೆಂಟ್ ಇದೆ ಲಿಕೇಶ್ ಅಂತ ಹೇಳಿದ್ರು ನನಗೆ. ಸೊ ಜಸ್ಟ್ ನಾನು ತುಂಬ ಖುಷಿ ಆಯಿತು, ಯಾಕೆಂತಂದರೆ ಒಂದು events attend ಮಾಡಿರಲಿಲ್ಲ. ಸೊ ಹಾಗೆ ಫುಲ್ ಎಕ್ಸೈಟ್ ಆದೆ. ಸೊ ಆ್ಯಂಡ್ ಆ ಈವೆಂಟ್ಗೆ ಹೋಗಲೇಬೇಕು ಅಂತ ಅಂದ್ಕೊಂಡೆ, ಆಯಿತಾ. ಸೊ ಅಫ್ಕೋರ್ಸ್ ಒಂದು ಲಿಂಕ್ ಕಳಿಸಿದ್ರು. ಆ ಒಂದು ಲಿಂಕಲ್ಲಿ ಒಂದು ಫಾರ್ಮ್ ಇತ್ತು, ಆ ಒಂದು ಫಾರ್ಮ್ನ ಫಿಲ್ ಮಾಡಿದೆ. ಸೊ ಈ ಥರ ಒಂದು ಮೇಲ್ ಬಂತು ನನಗೆ, ಆಯಿತಾ. ಸೊ ಆ ಒಂದು ಮೇಲ್ ಕಳಿಸಿದ್ರು, ಈ ಥರ ಮೇಲಲ್ಲಿ ಒಂದು ಲಿಂಕ್ ಇದೆ ಲೀಕೇಶ್ ಅವರೇ, ಕ್ಲಿಕ್ ಮಾಡಿ ಅಲ್ಲಿ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ. ಸೊ ಜಸ್ಟ್ ನಾನೇನು ಮಾಡಿದೆ, ಸೊ ಹೋಗಿ ಫಟಾಫಟ ಅಂತ ಕ್ಲಿಕ್ ಮಾಡಿ ಒಂದು ಪ್ರೊವೈಡ್ ಮಾಡಿದೆ ಪ್ರತಿಯೊಂದು ಡೀಟೇಲ್ಸು ಕೂಡ. ಅದಾದ ಮೇಲೆ ನನಗೆ ಸೊ youtube ಅವರು ಸೆಲೆಕ್ಟ್ ಮಾಡ್ತಾರೆ, ಆಯಿತಾ. ಈಗ ಫಾರ್ಮ್ ಫಿಲ್ ಮಾಡಿದವರೆಲ್ಲರೂ ಕೂಡ ಸೆಲೆಕ್ಟ್ ಆಗಲ್ಲ, ಆಯಿತಾ. ಸೊ ಫಾರ್ಮ್ ಫಿಲ್ ಮಾಡಿ ಸಬ್ಮಿಟ್ ಮಾಡಾದಮೇಲೆ ಸೊ ಇನ್ನೊಂದು I think ಒಂದು 3 to 4 days ಇದೆ ಈವೆಂಟ್ಗೆ ಅನ್ನೋ ಟೈಮಲ್ಲಿ ನನಗೊಂದು ಮೆಸೇಜ್ ಬರುತ್ತೆ. ಸೊ ನೀವು ಸೆಲೆಕ್ಟ್ ಆಗಿದ್ದೀರಾ, ಸೊ ನೀವು ಈವೆಂಟ್ಗೆ ಹೋಗ್ಬೋದು ಅಂತ ಅಂದ್ಬಿಟ್ಟು. ಸೊ ಸಂದೀಪ್ ಅವ್ರದ್ದು ಹೋಸ್ಟರ್ ಆಗಿರ್ತಾರೆ ಅಂತ ಅಂದ್ಬಿಟ್ಟು ಅವ್ರದ್ದು ಫೋಟೋ, ಮತ್ತು ಇನ್ನೊಬ್ಬರು ಯಾರೋ ಹಿಂದಿ ಯೂಟ್ಯೂಬರ್ ಅವ್ರದ್ದು ಕೂಡ ಫೋಟೋ ಇರುತ್ತೆ. ಇವರು ಹೋಸ್ಟ್ ಆಗಿ ಮಾಡ್ತಾರೆ. ಸೊ ಬೆಂಗಳೂರಲ್ಲಿ ಈವೆಂಟ್ ಇದೆ, ಸೊ ಲೊಕೇಶನ್ ಗಿಕೇಶನ್ ಎಲ್ಲವೂ ಕೂಡ ಕಳಿಸ್ತಾರೆ, ಇಂಥ ಟೈಮಿಂಗ್ಸ್ ಅಂತ ಸೆಲೆಕ್ಟ್ ಮಾಡಿ ಕೊಡ್ತಾರೆ ನಮಗೆ, ಆಯಿತಾ. ಸೊ ಆ್ಯಂಡ್ ಇದು ಪ್ರೈವೇಟ್, ನೀವು ಯಾರಿಗೂ ಕೂಡ ಶೇರ್ ಮಾಡೋಂಗಿಲ್ಲ ಅಂತ ಅಂದ್ಬಿಟ್ಟು ಒಂದು ಮೇಲ್ ಕಳಿಸ್ತಾರೆ. ಈ ಒಂದು ಮೇಲ್ನ ನೋಡಿ ನಾವು youtube ಇವೆಂಟ್ಗೆ ಹೋಗ್ತೀವಿ, ಅರ್ಥ ಆಯ್ತಾ. ಸೊ ಅಲ್ಲಿ ಹೋಗಿ ಸೊ ನಾನು ಆ ಒಂದು ವ್ಲಾಗ್ನ ಮಾಡಿದ್ದು. ಸೊ ಈ ಥರ ಈವೆಂಟ್ಗಳಿಗೆ ನಿಮಗೆ ಪ್ರೋಸೆಸ್ ಇರುತ್ತೆ, ಆಯಿತಾ. ಸೊ ಯಾವ ಥರ ನಿಮ್ಮನ್ನು ಈವೆಂಟ್ಗೆ ಕರೀತಾರೆ ಅಂತ. ಇವಾಗ ನೀವು ಏನು ಮಾಡಬೇಕು ಬ್ರೋ, ಹಾಗಾದರೆ Subscribers ಇಷ್ಟೇ ಇರಬೇಕಾ ಅಷ್ಟೇ ಇರಬೇಕಾ ಅಂತ ನೀವು ನನ್ನ ಕೇಳಿದ್ರೆ, ಸೊ ಕೆಲವರು ಹೇಳ್ತಾರೆ ಇಷ್ಟು Subscribers ಇದ್ದರೆ ನಿಮಗೆ ಈವೆಂಟ್ attend ಮಾಡ್ಬೋದು, ಈವೆಂಟ್ಗೆ ಹೋಗ್ಬೋದು ಅಂತ. ಬಟ್ ನಾನು ನಿಮಗೆ ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ನಾನು ಹೇಳ್ತೀನಿ ನೋಡಿ, ಸೊ ಆ ಥರ ಏನೂ ಇಲ್ಲ, ಆಯಿತಾ. ಸೊ ನೀವು attend ಮಾಡ್ಬೋದು, ಪ್ರತಿಯೊಬ್ಬರು ಕೂಡ attend ಮಾಡ್ಬೋದು. ಸೊ ನೀವು ಎಫರ್ಟ್ಸ್ ಹಾಕ್ತಾರಿ, ವೀಡಿಯೋಸ್ಗಳು ಮಾಡ್ತಾರಿ, ಅರ್ಥ ಆಯ್ತಾ. ಸೊ ಖಂಡಿತವಾಗ್ಲೂ youtube ನಿಮ್ಮನ್ನು ಕರೆದೇ ಕರೀತಾರೆ ಈವೆಂಟ್ಸ್ಗಳಿಗೆ. ಯಾಕೆ ಅಂತಂದರೆ ಕೆಲವು ಯೂಟ್ಯೂಬರ್ಸ್ಗಳು ಅಲ್ಲಿ ಸಿಕ್ತಂಥವ್ರಿಗೆ 1000 Subscribers ಇರೋರ್ಗೂ ಕೂಡ ಅಲ್ಲಿ ಈವೆಂಟ್ಗೆ ಬಂದಿದ್ರು, ಆಯಿತಾ. ಅಲ್ಲಿಗೆ ನೀವು ಕ್ಲಾರಿಟಿ ತೊಗೋಬೋದು. ಸೊ ಅವಕಾಶ ಸಿಗುತ್ತೆ, ನೀವು ಎಫರ್ಟ್ಸ್ ಹಾಕ್ತಾ ಇದ್ದೀರಾ youtube ಲ್ಲಿ ಅಂತಂದರೆ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳೋದೇನು ಅಂತಂದರೆ, ಸೊ ಎಫರ್ಟ್ಸ್ ಹಾಕಿ ನೆಕ್ಸ್ಟ್ ವರ್ಷದಲ್ಲಿ ನೀವು ಅಲ್ಲಿರಬೇಕು. ಅದರಲ್ಲೂ ನನ್ನ Subscribers ನೀವು ಅಲ್ಲಿರಬೇಕು, ನೀವು ಅಲ್ಲಿ ಹೋಗಿ ಬ್ಲಾಗ್ ಮಾಡಬೇಕು, ವೀಡಿಯೋ ಹಾಕಬೇಕು, ಆಯಿತಾ. ಸೊ ಅದೇ ನಾನು ಎಕ್ಸ್ಪೆಕ್ಟ್ ಮಾಡೋದು. ಸೊ ಗೊತ್ತಿಲ್ಲ, ನೆಕ್ಸ್ಟ್ ವರ್ಷ ನಾನು ಹೋದರೆ ಸೊ ಖಂಡಿತವಾಗ್ಲೂ ನಾನು ಬರ್ತೀನಿ. ಇನ್ ಕೇಸ್ ನಾನು ಹೋಗಿಲ್ಲ ಅಂತಂದರೆ ನೀವಾದರೂ ಹೋಗಿ ಎಂಜಾಯ್ ಮಾಡಿ. ಸೊ ಈವೆಂಟ್ಗೆ ಯಾವ ಥರ ಹೋಗೋದಂತ ಪ್ರೋಸೆಸ್ ಹೇಳಿದ್ದೀನಿ. ಸೊ ಹೋಗ್ಬೇಕು ನೀವು ಅಷ್ಟೇ, ಆಯಿತಾ. ಸೊ ಹೋಗಬೇಕು ಅಂತಂದರೆ ಏನು ಮಾಡಬೇಕು, ಕಷ್ಟಪಡಬೇಕು youtube ಲ್ಲಿ, ಆಯಿತಾ. ಸೊ ಸುಮ್ಮನೆ ಏನೋ ಟೈಮ್ ಪಾಸ್ಗೆ 2 ದಿನಕ್ಕೊಂದು 3 ದಿನಕ್ಕೊಂದು ಏನೋ ಫ್ರೀ ಆದಾಗ ಮಾಡೋದು ಈ ಥರ ಮಾಡಬೇಡಿ. ಸೊ ಅದು ನನ್ನ ಕರ್ತವ್ಯ. ನನ್ನ ಲೈಫಲ್ಲಿ ಈಗ ಹೆಂಗೆ ಬೆಳಗ್ಗೆ ಎದ್ದ ತಕ್ಷಣ ಅಲ್ಲೂ ಉಜ್ಬಿಟ್ಟು ಮಖ ತೊಳಿತೀವೋ ಅದೊಂದು ಅದೇ ಥರ. ಸೊ ಆ ಥರ ಒಂದು ನಿಮ್ಮ ಒಂದು ಕಮಿಟ್ಮೆಂಟ್ನ youtube ಗೆ 100% ಕೊಡಿ. ಸೊ ನಿಮ್ಗೆ ಎಲ್ಲೆಲ್ಲಿ ಏನೇನು ಸಿಗಬೇಕು ಬೆಲೆ ಎಲ್ಲವೂ ಕೂಡ ಸಿಗುತ್ತೆ, ಅರ್ಥ ಆಯ್ತಾ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಅಲ್ಲಿರಬೇಕು ನೆಕ್ಸ್ಟು ಅಂತ ನಾನು ನಿಮ್ಗೆ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಗೊಂದಲಗಳು ಇಟ್ಕೊಬೇಡಿ, ಇಷ್ಟೇ Subscribers ಇರಬೇಕು ಅದು ಇದು ಏನೂ ಇಲ್ಲ ಗೈಸ್, ಲಿಟ್ರಲಿ ಹೇಳಬೇಕು ಅಂತಂದರೆ. ಸೊ ನೀವು ಹೋಗ್ಬೋದು, attend ಮಾಡ್ಬೋದು, ಬರ್ಬೋದು. ಆ್ಯಂಡ್ ನಾನು ಹೋದಂಥ ಈವೆಂಟ್ ಏನಿದೆ ಅದು ಫಸ್ಟ್ ಟೈಮು ಬೆಂಗಳೂರಲ್ಲಿ ನಡೆದಿದ್ದು. ಸೊ ಇಲ್ಲಿವರೆಗೂ ಬೆಂಗಳೂರಲ್ಲಿ ಆ ಥರ ಈವೆಂಟ್ ನಡೆದಿರ್ಲಿಲ್ವಂತೆ, ಫಸ್ಟ್ ಟೈಮ್ ನಡೆದಿದೆ. ಈ ಒಂದು ಸಲ ನಡೆದಿದೆ ಅಂತಂದರೆ ನೆಕ್ಸ್ಟ್ ಇಯರು ಕೂಡ ನಡೆದೇ ನಡೆಯುತ್ತೆ, ಬೆಂಗಳೂರಲ್ಲಿ ನಡೆಸೇ ನಡೆಸ್ತಾರೆ, ಯಾಕೆಂತಂದರೆ ಇಲ್ಲೂ ಕೂಡ ಕ್ರಿಯೇಟರ್ಸ್ ಇದ್ದಾರಲ್ವಾ. ಸೊ ಹಾಗಾಗಿ ನಿಮ್ಗೆ ಆಪರ್ಚುನಿಟೀಸ್ ಇದೆ ಹೋಗೋದಕ್ಕೆ. ಸೊ ನೀವೇನು ಮಾಡಿ ಹೋಗ್ಬೇಕು ಅಷ್ಟೇ, ನಾನು ನಿಮ್ಗೇನು ಕೇಳಲ್ಲ. ಸೊ ಹೋಗಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಸೊ Thank you so much guys ಈ ಒಂದು ವಿಡಿಯೋ ನೋಡಿದ್ದಕ್ಕೆ. ಆ್ಯಂಡ್ ವ್ಲಾಗ್ ನೋಡೋದನ್ನು ಮಿಸ್ ಮಾಡಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡಿರಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಗೈಸ್. Love you all.